ಅನೈತಿಕ ಸಂಬಂಧ, ಪತ್ನಿ ತಲೆಯನ್ನ ಕತ್ತರಿಸಿರುವಂಥದ್ದು ಗಂಡ. ಪತ್ನಿ ರುಂಡ ಕೈಯಲ್ಲಿ ಹಿಡಿದು ಠಾಣೆಗೆ ಬಂದಿದ್ದಾನೆ ಪತಿ. ಚಂದಾಪುರದ ಹಿಲಲಿಗೆ ಗ್ರಾಮದಲ್ಲಿ ನಡೆದಿರುವಂತ ಒಂದು ಘಟನೆ. ಆತ ಕೆಲ್ಸಕ್ಕೆ ಹೋಗಿದ್ದ, ಕೆಲ್ಸಕ್ಕೆ ಹೋಗಿ ಮನೆಗೆ ವಾಪಸ್ ಬಂದಾಗ ತನ್ನ ಪತ್ನಿ ಚಕ್ಕಂದ ಆಡ್ತಾ ಇದ್ದು ಬೇರೆಯವನ್ ಜೊತೆ. ಯಾವ ಗಂಡಸ್ತಾನೆ ಅದನ್ನ ನೋಡ್ಕೊಂಡು ಸುಮ್ಮನಿರ್ತಾನೆ. ಅದನ್ನ ನೋಡಿ ರೊಚ್ಚಿಗೆದ್ದಂಥವನು ಆತೆಯ ಆಕೆಯ ರುಂಡವನ್ನೇ ಕತ್ತರಿಸಿದ್ದಾನೆ. ಐದು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆ ಆಗಿದ್ದಂಥ ದಂಪತಿ, ಇಪ್ಪತ್ತೆಂಟು ವರ್ಷ ಶಂಕರನವನು, ಆತನೇ ತನ್ನ ಪತ್ನಿಯ ರುಂಡವನ್ನ ಕತ್ತರಿಸಿ ತಂದಿರುವಂತ ಆರೋಪಿ. ಹೆಬ್ಬಗೋಡಿ ನಿವಾಸಿ ಮಾನಸ, ಇಪ್ಪತ್ತಾರು ವರ್ಷ, ಮೃತ ಮಹಿಳೆ. ಇವರಿಬ್ರು ಕೂಡ ಲವ್ ಮಾಡಿ ಮದುವೆ ಆಗಿದ್ರಂತೆ. ಲವ್ ಮಾಡಿ ಮದುವೆ ಆದ ನಂತರನೂ ಕೂಡ ಮೋಸ ಮಾಡಿದ್ದಾಳೆ. ಇತ್ತೀಚೆಗಷ್ಟೇ ಹಿಲಲಿಗೆ ಗ್ರಾಮಕ್ಕೆ ಶಿಫ್ಟ್ ಆಗಿದ್ದಂಥ ದಂಪತಿ ಜೂನ್ ಮೂರರಂದು ರಾತ್ರಿ ಕೆಲಸಕ್ಕೆ ತೆರಳಿದ್ದಂಥ ಶಂಕರ್, ರಾತ್ರಿ ಕೆಲಸಕ್ಕೆ ಹೋಗಿದ್ದ ಶಂಕರ್ ಕೆಲಸ ಬೇಗ ಮುಗಿದಿದ್ದಕ್ಕೆ ಮನೆಗೆ ವಾಪಸ್ ಆಗಿದ್ದಾನೆ ಶಂಕರ್. ಕೆಲಸ ಬೇಗ ಮುಗಿತಲ್ಲ, ಮನೆಗೆ ವಾಪಸ್ ಆಗಿದ್ದಾನೆ. ಆತ ಬರೋದ್ ಲೇಟು ಅಂತ ಈಕೆ ಪ್ರಿಯಕರನ್ ಜೊತೆ ಚಕ್ಕಂದ ಆಡ್ತಾ ಇದ್ಲು, ಸಿಕ್ಕಿ ಬಿದ್ದಿದ್ದಾಳೆ. ಆಕ್ರೋಶಗೊಂಡಂತ ಶಂಕರ್ ಪತ್ನಿಯ ರುಂಡವನ್ನ ಕಡ್ದಿದ್ದಾನೆ. ಸ್ಥಳಕ್ಕೆ ಸೂರ್ಯನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ಶಂಕರ್ ಮತ್ತು ಮಾನಸ ಮಧ್ಯೆ ಗಲಾಟೆ ಆಗಿದ್ದು ಆಕ್ರೋಶಗೊಂಡಂತ ಶಂಕರ್ ಪತ್ನಿ ತಲೆಯನ್ನ ಕಡ್ದಿದ್ದಾನೆ. ಶಂಕರ್ ತನ್ನ ಪತ್ನಿಯ ತಲೆಯನ್ನ ಕಡಿದು ನಂತರ ಆ ರುಂಡವನ್ನ ಪೊಲೀಸ್ ಠಾಣೆಗೆ ತಗೊಂಬಂದು ಆತ ಸರೆಂಡರ್ ಆಗಿದ್ದಾನೆ. ಆ ರುಂಡ ತೆಗೆದುಕೊಂಡು ಬಂದಂತಹ ಬಾಕ್ಸ್ ಅನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಆ ಬಾಕ್ಸ್ ಒಳಗಡೆ ಇದೆ. ಪೊಲೀಸರಿಗೆ ಶಾಕು, ಏನ್ ತಗೊಂಬಂದ ಏನು ಅಂತ ಫಸ್ಟ್ ನೋಡಿದ್ರೆ ಅದ್ರಲ್ಲಿ ತಲೆ ಇದೆ. ಕತ್ತರಿಸ್ಕೊಂಡು ತಗೊಂಬಂದಿದ್ದ ತನ್ನ ಹೆಂಡತಿಯ ರುಂಡವನ್ನ, ಮುಖವನ್ನ. ಆಕೆ ಇನ್ನೊಬ್ಳು ಇನ್ನೊಬ್ಬನ ಜೊತೆ ಚಕ್ಕಂದ ಆಡ್ತಾ ಇದ್ದಿದ್ದು ಕಣ್ಣಾರೆ ಕಂಡ ಮೇಲೆ ಯಾವ ಗಂಡು ಸುಮ್ಮನಿರ್ತಾನೆ, ಜಗಳ ಆಡ್ತಾನೆ, ಇಲ್ಲಾಂದ್ರೆ ಮನೆಯಿಂದ ಹೊರ ಹಾಕ್ತಾನೆ. ಆದ್ರೆ ಈತ ಇನ್ನಷ್ಟು ರೊಚ್ಚಿಗೆದ್ದು ಆಕೆಯ ರುಂಡವನ್ನೇ ಕತ್ತರಿಸಿದ್ದಾನೆ. ಆಕೆಯ ಪ್ರಿಯಕರನನ್ನ ಸುಮ್ಮನೆ ಬಿಟ್ಟ ಅಂತ ಆ ಟೈಮ್ನಲ್ಲಿ, ಅಥವಾ ಇವನ್ ಬರ್ತಿದ್ದಾಗೆ ಆತ ಓಡೋದ್ನ ಅಂತ ಗೊತ್ತಿಲ್ಲ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಸಿಗಬೇಕಾಗಿದೆ. ಈಗ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ, ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಯಾರು ಆಕೆ, ಆ ಫೋಟೋ ಕೂಡ ಇದೆ. ಇವರಿಬ್ರು ಐದು ವರ್ಷದ ಹಿಂದೆ ಪ್ರೀತಿಸಿ ಮದುವೆ ಆಗಿದ್ದಂಥವ್ರಂತೆ. ಆತನಿಗೆ ಇಪ್ಪತ್ತೆಂಟು ವರ್ಷ, ಈಕೆಗೆ ಇಪ್ಪತ್ತಾರು ವರ್ಷ. ಅಂದ್ರೆ ಅವಳು ಜಸ್ಟ್ ಮೇಜರ್ ಆದಾಗ ಮದುವೆ ಆಗಿರೋದು ಇಪ್ಪತ್ತೊಂದು ವರ್ಷಕ್ಕೆ.
ಅವರು ಲವ್ ಮಾಡ್ಕೊಂಡು ಹೋದ್ರಲ್ವಾ, ನಮ್ಮ ಕಣ್ಣಿಗೆ ಕಾಣಿಸ್ದಿರ ಇದ್ದರು ಅವರು. ಅವ್ರ ಪಾಡ್ಗೆ ಅವರಿದ್ದರು, ನಮ್ಮ ಪಾಡ್ಗೆ ನಾವು ಹೊರ್ಟೋದ್ಲು ಅಂದ್ಬಿಟ್ಟು ಸುಮ್ಮನೆ ಇದ್ವಿ. ಆಮೇಲೆ ಮಗುನ ಎತ್ಕೊಂಡು ಬಂದ್ಲು ಮನೆಗೆ. ಆಮೇಲೆ ಕೇಳಿದೆ, ಏನಮ್ಮ ಈ ಥರ ಅಂದರೆ, ನಾನು ಈ ಥರ ಲವ್ ಮಾಡಿ ಮದುವೆ ಆಗಿದ್ದೀನಿ, ಮಗು ಐತೆ ಅಂತ ನಮ್ಮ ಮನೆಗೆ ಬಾಣಂತನ ನಮ್ಮ ಮನೆಗೆ ಬಂತು. ಸರಿ ಅಂದ್ಬಿಟ್ಟು ನಾವು ಸುಮ್ಮನೆ ನಮ್ಮ ಪಾಡಿಗೆ ನಾವು ಸಾಕ್ಕೊಂಡು ಇದ್ರಿ. ಆಮೇಲೆ ಮತ್ತೆ ಕರ್ಕೊಂಡು ಹೋದರು. ಸರ್ ಯಾವುದೋ ನಂಬರ್ ಬಂತು ಸರ್, ಬೆಳಗ್ಗೆ ಐದು ಗಂಟೆ ಮೇಲೆ. ಅವು ಯಾವುದೋ ಅಂದ್ಬಿಟ್ಟು ನನಗೂ ನಾಲ್ಕೈದು ದಿನದಿಂದ ಹುಷಾರಿಲ್ಲ, ಲೋ ಬಿ ಪಿ ಶುಗರಲ್ಲೇ ಮಲ್ಕೊಂಡಿದ್ದೀನಿ. ಮಗ ಹೇಳಿದ್ರೆ ಬಂದ್ಬಿಡ್ತಾನೆ ಅಂದ್ಬಿಟ್ಟು ನಮ್ಮ ಓನರ್ ಆಂಟಿ ಹತ್ರ ಹೇಳ್ಕೊಂಡು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹಂಗೆ ಇದ್ದೆ. ಬೆಳಗ್ಗೆ ಐದು ಗಂಟೆಗೆ ಬಂತು, ಅಮ್ಮ ಈ ಥರ ಅರ್ಜೆಂಟ್ ಬರ್ಬೇಕು ಸೂರ್ಯ ಸಿಟಿ ಸ್ಟೇಷನ್ಗೆ ಅಂತಾನೆ. ನಂಗೆ ತುಂಬ ಇದಾಯಿತು, ಭಯ ಆಯಿತು. ಯಾಕೆ ಸರ್? ಯಾಕಂದರೆ ಅವಾಗವಾಗ ಫೋನ್ ಬರುತ್ತೆ ಅಂತಂದು ಹೇಳ್ತಾ ಇರ್ತಾರಲ್ವ, ಅವ್ರಿಗೆ ಯಾರು ಸರ್ ನೀವು ಅಂದರೆ ನಾವು ಪೊಲೀಸವರು. ಸರಿ ಅಂದ್ಬಿಟ್ಟು ಏನು ಸರ್ ಏನು ಹೇಳಿ ಅಂದರೆ ನಿಮ್ಮ ಮಗಗೆ ಚಾಕು ಹಾಕ್ಬಿಟ್ಟಿದ್ದಾನೆ ಅಂತ ಅಂದರು. ಸರಿಯಾಗಿ ಹೇಳಿ ಸರ್, ಯಾಕೆ ಈ ಥರ ಹೇಳ್ತೀರಿ ಅಂದರೆ, ಇಲ್ಲಮ್ಮ ನಿಮ್ಮ ನಿಮ್ಮ ಮಗಳಿಗೆ ಕೇಸಾಗಿದೆ, ಗಂಡ ಚಾಕುಲಿ ಚುಚ್ಚಿಬಿಟ್ಟಿದ್ದಾನೆ. ಆದರೂ ನನಗೆ ಯಾಕೋ ತಲೆ ಸುತ್ತದಂಗಾಗಿ ಅಲ್ಲೇ ಇತ್ತು. ಆಮೇಲೆ ನೀವು ಯಾರನ್ನ ಕರ್ಕೊಂಬನ್ನಿ, ನಮ್ಮಕ್ಕ ನಮ್ಮ ಭಾವ ಎಲ್ಲ ಮನೆ ಮುಂದೆನೇ ಇದ್ದಾರೆ ಅಂದರೆ ಈ ಉಳ್ನಿಂದನೇ ಅರ್ಧ ಅವ್ರನ್ನೆಲ್ಲ ದೂರ ಮಾಡಿಕೊಂಡೆ, ಜಗಳ ಮಾಡ್ಕೊಂಬರೋದು. ಹಿರೇ ಇಲ್ಲೇ ಅಂದರೆ ಇರ್ತಾ ಇರಲಿಲ್ಲ ಸರ್, ನನ್ನ ಗಂಡ ಬೇಕು ಅಂತ ಓಡೋಗ್ಬಿಡೋಳು. ಅಲ್ಲಿ ಕರ್ಕೊಂಡೋಗಿ ತೋರಿಸಿದ್ರು, ನೋಡ್ತೀಯಮ್ಮ ಅಂತಂದರು. ನೋಡ್ತೀನಿ ಸರ್ ಅಂದರೆ ತಲೆನೇ ಕಾಣಿಸಿಲ್ಲ ಸರ್, ತಲೆನೇ ಕಾಣಿಸಿಲ್ಲ ಮಗುದು, ನನ್ನ ಮಗಳದ್ದು ಮಗು ಇದೆ ಸರ್. ಅವರು.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಪ್ಪ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಂದ್ರಪ್ಪ, ಎಷ್ಟೊತ್ತಿಗಾಗಿದ್ದು, ಏನಾಗಿದ್ದು ಆಕ್ಚುಲಿ ಅಲ್ಲಿ, ಮತ್ತೆ ಆತ ಪ್ರಿಯಕರ್ನ ಸುಮ್ಮನೆ ಬಿಟ್ಟು ಕಳ್ಸದ್ನಂತ, ಇವ್ರಿಗೆ ಮಕ್ಳಿರ್ಲಿಲ್ವಾ, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿ, ಪ್ರೀತಿಸಿ ಮದುವೆಯಾದ ಗಂಡನೇ ಹೆಂಡತಿಯ ರುಂಡವನ್ನು ಕಡಿದು ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಬಂದಿರತಕ್ಕಂಥ ಘಟನೆ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಸೂರ್ಯನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಗಂಟೆ ಸುಮಾರಿಗೆ ಈ ಒಂದು ಘಟನೆ ನಡೆದಿರುವಂತದ್ದು. ಈ ಒಂದು ಏನು ಘಟನೆಯಲ್ಲಿ ಮಾನಸ ಅನ್ನುವಂತ ತನ್ನ ಪತ್ನಿಯನ್ನೇ ಶಂಕರ್ ಅನ್ನುವಂತ ವ್ಯಕ್ತಿ ಈಲಲಿಯ ಗ್ರಾಮದ ತನ್ನ ಬಾಡಿಗೆ ಮನೆಯಲ್ಲಿ ಬರ್ಬರವಾಗಿ ಮಚ್ಚಿನಿಂದ ಕಡಿದು ತನ್ನ ಕುತ್ತಿಗೆಯನ್ನ ಕಡಿದು ಪೊಲೀಸ್ ಠಾಣೆಗೆ ಬಂದಿರುವಂತದ್ದು. ಈ ಒಂದು ಪ್ರಕರಣಕ್ಕೆ ಪ್ರಮುಖವಾಗಿ ಆರೋಪಿ ಪೊಲೀಸರ ಬಳಿ ಬಿಟ್ಟಿರುವಂತ ಮಾಹಿತಿ ಏನಂತ ಹೇಳಿದ್ರೆ, ಕಳೆದ ಐದು ವರ್ಷಗಳ ಹಿಂದೆ ಪ್ರೀತಿಸಿ ಮಾನಸನನ್ನ ಮದುವೆ ಆಗಿರ್ತಾನೆ. ಜೊತೆಗೆ ಇವರಿಗೆ ಒಂದ್ ಮಗು ಕೂಡ ಇರ್ತದೆ. ಆದ್ರೆ ಇತ್ತೀಚೆಗೆ ಆ ಏನು I P L ದಿವಸ ಅಂದ್ರೆ ಮೂರನೇ ತಾರೀಕು ರಾತ್ರಿ ಆತ ತನ್ನ ಕೆಲ್ಸಕ್ಕೆ ಹೋಗ್ಬೇಕು ಅಂತೇಳಿ ಆ ಹೊರಟಿರ್ತಾನೆ. ನಾನು ಮುಂಜಾನೆ ಬರ್ತೇನೆ, ನಾಳೆ ಬೆಳಿಗ್ಗೆ ಬರ್ತೇನೆ ಅಂತೇಳಿ ಹೆಂಡತಿಗೆ ಹೇಳಿ ಹೋಗಿರ್ತಾನೆ. ಸೊ ಆದ್ರೆ ಅವತ್ತು ಆತನಿಗೆ ಬೇಗ ಕೆಲಸ ಮುಗಿದ ಸುಮಾರು ಒಂದ್ ಗಂಟೆ ಸುಮಾರಿಗೆ ಆತ ಮನೆ ಬಳಿ ಬಂದಾಗ, ಅಂದ್ರೆ ಪತ್ನಿ ಒಬ್ಳೇ ಇರ್ತಾಳೆ. ಸೊ ನಾನು ಇನ್ನು ಬೇಗ ಕೆಲಸ ಮುಗಿದ ಮನೆಗೆ ಹೋಗೋಣ ಅಂತೇಳಿ ಸೊ ಆತ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಆಕೆ ಪ್ರಿಯಕರನ ಜೊತೆ ಚಕ್ಕಂದ ಆಡ್ತಾ ಇರ್ತಾಳೆ. ಇದು ಆತನಿಗೆ ಕೆಲವೊಂದು ರೀತಿಯಲ್ಲಿ ಪ್ರೀತಿಸಿ ಮದುವೆಯಾಗಿ ಮಡದಿಗೋಸ್ಕರ ಹಗಲು ರಾತ್ರಿ ದುಡಿತಾ ಇದ್ರು ಕೂಡ ಈಕೆ ಬೇರೊಬ್ಬನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿ ಇಬ್ಬರಿಗೂ ಸರಿಯಾಗಿ ಹೊಡಿತಾರೆ. ಹೊಡೆದ್ಬಿಟ್ಟು ಈಗ ನನ್ನ ಜೊತೆ ನೀನು ಬದುಕು ಸಾಕು, ನೀನು ಹೊರಟೋಗು ಅಂತೇಳಿ ಪೊಲೀಸ್ ಠಾಣೆಗೆ ಕರ್ಕೊಂಡ್ ಬಂದು ಪೊಲೀಸ್ ಠಾಣೆಯಲ್ಲಿ ಹೇಳಿ ಆಕೆಯನ್ನ ಪ್ರಿಯಕರ ಜೊತೆ ಕಳಿಸಿರ್ತಾರೆ. ಆದ್ರೆ ಆಕೆ ಅಷ್ಟಕ್ಕೆ ಸುಮ್ನೆ ಆಗೋದಿಲ್ಲ, ಪದೇ ಪದೇ ಮನೆಗೆ ಬಂದು ಗಲಾಟೆ ಮಾಡ್ತಾ ಇರ್ತಾಳೆ. ಹೀಗಾಗಿ ಆತ ರೋಸಿ ಹೋಗಿರ್ತಾನೆ. ನಿನ್ನೆ ರಾತ್ರಿ ಒಂಬತ್ತು ಗಂಟೆಯಲ್ಲೂ ಕೂಡ ಆಕೆ ಮನೆ ಬಳಿ ಬಂದು ಗಂಡನ ಜೊತೆ ಜಗಳ ಕಿರಿಕ್ ತೆಗೆದಿರ್ತಾಳೆ. ಇದು ತಡರಾತ್ರಿವರೆಗೂ ನಡೆದಿರ್ತದೆ. ಈ ಒಂದು ಗಲಾಟೆಯಿಂದ ರೋಸಿ ಹೋದಂತ ಗಂಡ ಆಕೆಯ ಕುತ್ತಿಗೆಯನ್ನ ಅಂದ್ರೆ ರುಂಡವನ್ನ ಕಡಿದು ಪೊಲೀಸ್ ಠಾಣೆಗೆ ನೇರವಾಗಿ ಬಂದು ಶರಣಾಗಿದ್ದಾನೆ. ಸದ್ಯ ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಆರೋಪಿ ಇದ್ದು ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಆತ ಹೇಳುವಂತದ್ದು, ನನಗೆ ದ್ರೋಹ ಮಾಡಿದ್ಲು, ಅದು ನೀನಾದ್ರೂ ಚೆನ್ನಾಗಿರು ಅಂತ ಹೇಳಿ ಆಕೆಗೆ ಸಾಕಷ್ಟು ಬಾರಿ ಹೇಳಿದ್ರು ಕೂಡ ಆಕೆ ಕೇಳಲಿಲ್ಲ. ಹಾಗಾಗಿ ನಾನು ಈ ಒಂದು ಕೃತ್ಯ ಮಾಡ್ಬೇಕಾಯ್ತು ಅನ್ನೋ ಒಂದು ಮಾತನ್ನ ಹೇಳಿದ್ದಾನೆ ಪೃಥ್ವಿ.
ಓಕೆ, ಧನ್ಯವಾದ ಚಂದ್ರಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ.